ಚಿತ್ಗೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಿಮ್ಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಬಂದಿನಿ. ಇದು ವಿಜಯನಗರ ಸಾಮ್ರಾಜ್ಯದ ಸರಹದ್ದಿನೊಳಗೆ ಬರ್ತೈತಿ. ಹಂಪಿ ವಿರೂಪಾಕ್ಷ ಮತ್ತು ಈ ಪುಣ್ಯಕ್ಷೇತ್ರ ಏನೈತಲ್ಲ, ಇದಕ್ಕೂ ನಂಟೈತಿ. ಏನದು ನಂಟು ಅನ್ನೋದು ನಿಮ್ಗೆ ಹೇಳ್ತೀನಂತ. ಆ ಪುಣ್ಯಕ್ಷೇತ್ರ ಎಲ್ಲಿ ಬರ್ತಪ್ಪ ಅಂದ್ರೆ ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮ ಬರ್ತೈತಿ. ಆ ಮಲ್ಲಾಪುರ ಸರಹದ್ದಿನೊಳಗೆ ಬರ್ತೈತಿ. ಆ ಪುಣ್ಯಕ್ಷೇತ್ರ ಯಾವ್ದಪ್ಪ ಅಂದ್ರೆ ವಾಣಿ ಭದ್ರೇಶ್ವರ. ಹಂಪಿ ವಿರೂಪಾಕ್ಷನ ಸುತ್ತ 4 ಲಿಂಗಗಳದಾವ್ರಿ. ಹಂಪಿ ವಿರೂಪಾಕ್ಷ ಯಾವಾಗ ಸ್ಥಾಪನೆ ಆತಲ್ಲ, ಉದ್ಭವ ಮೂರ್ತಿ, ಅವಾಗನೂ ಏನಪ್ಪ ಅಂದ್ರೆ ಈ 4 ಕಡೆನೂ 4 ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ತಾರಂತೆ. ಅಂದ್ರೆ ಹಂಪಿ ಶಿವಲಿಂಗ ಐತಲ್ಲ ಅದು ಊರ್ಧ್ವ ಮುಖ, ಇವು ಇನ್ನುಳಿದ ಮುಖ 4 ಮುಖ. ಅಂದ್ರೆ ಇವೇನು ಪ್ರತಿನಿಧಿಸ್ತವಪ್ಪ ಅಂದ್ರೆ ಶಿವನ 5 ಮುಖಗಳನ್ನು ಪ್ರತಿನಿಧಿಸ್ತವೆ. ಒಂದನೇ ಮುಖದಿಂದ ಅಕಾರ, ಎರಡನೇ ಮುಖದಿಂದ ಊಕಾರ, ಮೂರನೇ ಮುಖದಿಂದ ಮೂಕಾರ, ನಾಲ್ಕನೇ ಮುಖದಿಂದ ಬಿಂದು, ಐದನೇ ಮುಖದಿಂದ ನಾದ, ಅಂದ್ರೆ ಶಬ್ದ ಪ್ರಕಟ ಆಗೈತ್ರಿ. ಇವು 5 ಸೇರಿಸಿ ಒಂದು ಶಬ್ದ ಉತ್ಪತ್ತಿ ಆಗುತ್ತೆ, ಅದು ಓಂ ಅಂಥೇಳಿ. ಅದನ್ನು ನಾವು ಇವತ್ತು ಶಿವನ ಮೂಲ ಮಂತ್ರ ರೂಪದೊಳಗೆ ನೋಡ್ತೀವಿ. ಒಂದು ಮಲ್ಲಾಪುರದಾಗ ಐತಿ, ಇದು ವಾಣಿ ಭದ್ರೇಶ್ವರ ಉತ್ತರ ದಿಕ್ಕಿಗೆ ಐತ್ರಿ. ಇನ್ನೊಂದು ದಕ್ಷಿಣ ದಿಕ್ಕಿಗೆ ಹೊಸಪೇಟೆ ಒಳಗೈತಿ, ಜಂಬುಕೇಶ್ವರ ಅಂತೇಳಿ. ಇನ್ನೊಂದು ಪಶ್ಚಿಮದೊಳಗೆ ಶಿವಪುರ ಅಂತೇಳಿ, ಶಿವಪುರದೊಳಗೆ ಸೋಮನಾಥೇಶ್ವರ ಅಂತ ಬರ್ತಾರೆ. ಇನ್ನೊಂದು ಬುಕ್ಕಸಾಗರ ಕಿನ್ನರೇಶ್ವರ ಅಂಥೇಳಿ. ಒಟ್ಟು 4 ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಈ 4 ಲಿಂಗಗಳನ್ನು 4 ದಿಕ್ಕಿಗೂ ಸ್ಥಾಪನೆ ಮಾಡ್ತಾರೆ. ಇವು 4 ದಿಕ್ಕುಗಳು ಏನದಾವಲ್ಲ, ಇವು ಪ್ರವೇಶ ದ್ವಾರ, ವಿಜಯನಗರ ಸಾಮ್ರಾಜ್ಯದ ಪ್ರವೇಶ ದ್ವಾರ. ಮ್ಯಾಲ್ಗಡೆಯಲ್ಲೇ ಗುಡಿ ಐತಿ, ನಿಮ್ಗೆ ತೋರಿಸ್ತೀನಂತೆ. ಹೆಂಗೆ ಇಲ್ಲಿ ವಾಣಿ ವೀರಭದ್ರೇಶ್ವರ ಬಂದ, ಹೆಂಗೆ ಇಲ್ಲಿ ನೆಲೆಸಿದ ಅನ್ನೋದು ನಿಮ್ಗೆ ಹೇಳ್ತೇನಂತ. ಒಂದು ಸಲ ಏನಾಗುತ್ತಂದ್ರೆ ಶಿವ ಪಾರ್ವತಿ ಪಗಡಿ ಆಡ್ತಿರ್ತಾರಂತ ಕೈಲಾಸದಾಗ. ಎಲ್ಲೇ ಕೈಲಾಸದಾಗ ಪಗಡಿ ಆಡ್ಬೇಕಂತಂದ್ರೆ ಶಿವ ಪಾರ್ವತಿಗೆ ಜಗಳ ಆಗತ್ತೆ ರೀ. ಪಾರ್ವತಿ ಮೇಲೆ ಸಿಟ್ಟು ಬಂದ್ಬಿಡ್ತೈತಿ. ಪಾರ್ವತಿ ಮೇಲೆ ಸಿಟ್ಟಾಗಿ ಬಂದು ಶಿವ ಈ ಪ್ರದೇಶದೊಳಗೆ ತಪಸ್ಸಿಗೆ ಕುಂದಿರ್ತಾನಂತ್ರಿ. ಭಾಳ ಪುಣ್ಯಕ್ಷೇತ್ರ ಇದೆ. ಶಿವ ಬಂದಿಲ್ಲೇ ತಪಸ್ಸಿಗೆ ಕುಂತಿದ್ನಂತ. ಆದರೂ ಪಾರ್ವತಿ ಬಿಡಲ್ಲಕಿ, ಅವನು ಶಿವನ ಬೆನ್ನು ಹಟ್ಕೊಂಡ್ ಬರ್ತಾಳೆ. ಶಿವನ ಬೆನ್ನು ಹಟ್ಕೊಂಬಂದು ಶಿವನ ತಪಸ್ಸು ಭಂಗ ಮಾಡ್ತಾಳೆ. ಭಾಳ ಸಿಟ್ಟು ಬಂದ್ಬಿಡ್ತೈತೆ ಶಿವಗೆ. ಆವಾಗ ದೇವಾನುದೇವತೆಗಳು ಮತ್ತು ಋಷಿಗಳೆಲ್ಲ ಸೇರಿ ಶಿವಗೆ ಏನಪ್ಪ ಅಂತಂದ್ರೆ ಶಾಂತ ಮಾಡ್ತಾರೆ. ಶಾಂತ ಆದಮೇಲೆ ಶಿವ ವಾಣಿ ಭದ್ರೇಶ್ವರನಾಗಿ ಇಲ್ಲೇ ನೆಲೆ ನಿಲ್ತಾನೆ. ಮತ್ತು ಇನ್ನೊಂದು ವಾಣಿ ವೀರಭದ್ರೇಶನ ಸನ್ನಿಧಿ ಒಳಗೆ ಪಾರ್ವತಿ ಹೈಮಾವತಿಯಾಗಿ ಇಲ್ಲೇ ನೆಲೆ ನಿಲ್ತಾಳೆ. ನಾವು ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಹರಿಹರನ ಇದ್ರೊಳಗೆ ನೋಡ್ಬೋದು ಕಾವ್ಯ. ಹರಿಹರ ಯಾರ ಕಾಲದಾಗಿದ್ದಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲದೊಳಗಿದ್ದವ. ಆ ಹರಿಹರನ ಕಾವ್ಯದೊಳಗೆ ಇದ್ರ ಬಗ್ಗೆ ಉಲ್ಲೇಖ ಇರೋದನ್ನು ನಾವು ನೋಡ್ಬೋದು. ಮತ್ತು ಪಂಪ ಮಹಾತ್ಮೆ ಅಂತೇಳಿ ಬರ್ತಲ್ಲ, ಆ ಪಂಪ ಮಹಾತ್ಮೆದೊಳಗೆ ಕೂಡ ನಾವು ಇದ್ರ ಬಗ್ಗೆ ಉಲ್ಲೇಖ ಇರೋದನ್ನು ನಾವು ನೋಡ್ಬೋದು. ಮತ್ತು ಇಲ್ಲಿ ನೋಡತ್ತೆ ನೋಡ್ರಿ, ಇಲ್ಲೊಂದು ಬಸವಣ್ಣ, ಇದು ನೈಸರ್ಗಿಕವಾಗಿ ನಿರ್ಮಾಣ ಆದಂಥ ಬಸವಣ್ಣ ಇದು. ಇತ್ತೀಚೆಗೆ ಏನಪ್ಪ ಅಂತಂದ್ರೆ ಬಣ್ಣ ಬಳದಾರ ಅದಕ್ಕೆ. ಇಲ್ಲಿ ಕಾಣುತ್ತೆ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ ಬಸವಣ್ಣ.
ಈ ದೊಡ್ಡ ಬಂಡಿ ಮುಂದನ ಯೋಗರಾಜ್ ಭಟ್ ಫಿಲ್ಮ್ ದನ ಕಾಯೋನು ದುನಿಯಾ ಬಿಜಿದೆ ಒಂದು ಸಾಂಗ್ ಈ ಬಂಡಿ ಮುಂದನ ಶೂಟ್ ಮಾಡ್ರಿ.
ನಂದು ನಿಂದು ಯಾವಾಗ?
ಗಂಗಾಳನಾದ ಬಂಡಿ, ಗಂಗಾಳನಾದ ಬಂಡಿ ಅಂತಂದ್ರೆ ಗಂಗಾಳದ ಸೌಂಡ್ ಬರ್ತೈತೆ ಅದು. ಗಂಗಾಳ ಅಂತಂದ್ರೆ ತಟ್ಟೆ, ಊಟ ಮಾಡ್ತೀವಲ್ಲ ತಟ್ಟೆ, ಅದಕ್ಕೆ ನಮ್ಮ ಕಡೆ ಗಂಗಾಳ ಅಂತ ಕರೀತಾರೆ. ಅದನ್ನು ಬಡಿದ್ರೆ ಗಂಗಾಳ ಹೆಂಗೆ ನಾವು ಬಿಡಿತೀವಲ್ಲ ಆ ರೀತಿ ಸೌಂಡ್ ಬರ್ತೈತೆ. ಅದನ್ನು ತೋರಿಸ್ತೀನಿ ನಿಮಗೆ, ಅಲ್ಲಿ ಐತದೆ ನೋಡಿದ್ರಲ್ಲ. ಇಲ್ಲಿ ಹೋಗೋಣಂತ, ಇಲ್ಲಿ ತೀರ್ಥಗಳು ಬರ್ತಾವೆ. ಯಾವ್ಯಾವ ತೀರ್ಥ ಅದಾವ ನಿಮ್ಗೆ ತೋರಿಸ್ತೀನಿ ಅಂತ. ಇಲ್ಲಿ ಒಟ್ಟು 5 ತೀರ್ಥ ಅದಾವ ಇಲ್ಲಿ.
ಈ 5 ಪವಿತ್ರ ತೀರ್ಥಗಳೇನದಾವಲ್ಲ, ಇದ್ರಾಗ ಸ್ನಾನ ಮಾಡೋದ್ರಿಂದ ನಾವು 28 ನರಕದಿಂದ ವಿಮುಕ್ತಿ ಹೊಂದ್ಬೋದಂತ ಹಂಗಂತೇಳಿ ನಮ್ಮ ಆನಂದ್ ಚೌಡ್ಕಿಯವ್ರು ಹೇಳ್ತಾರೆ. ಆ ಆನಂದ್ ಚೌಡ್ಕಿಯವರು ಸಾಕಷ್ಟು ಅಧ್ಯಯನ ಮಾಡಿದಾರೆ ಇತಿಹಾಸದ ಬಗ್ಗೆ, ಪುರಾಣದ ಬಗ್ಗೆ.
ಸುಧಾ ತೀರ್ಥ ಅಂತೇಳಿದೆ, ಸುಧಾ ತೀರ್ಥ ಇಲ್ಲಿ ಕಾಣದ ನೋಡ್ರಿ. ಇದು ವೃಷಭಾದ್ರಿ ತೀರ್ಥ. ದೇವಸ್ಥಾನಕ್ಕೆ ಹೋಗೋಣಂತ. ಗರ್ಭಗುಡಿ ಒಳಗೆ ಶಿವಲಿಂಗ ತೋರಿಸ್ಬಿಡ್ತೀನಿ ಅಂತ ನಿಮ್ಗೆ. ಇಲ್ಲೊಂದು ಪಾಪನಾಶ ತೀರ್ಥ ಅಂತ ಐತಿ. ಪೂರ್ವಕ್ಕ ಕಿನ್ನೇಶ್ವರ ಇಲ್ಲಿ ಬರ್ದ ನೋಡ್ರಿ ಅದ. ಇಲ್ಲಿ ಏನು ಬರ್ದಿದಾರಪ್ಪ ಅಂತಂದ್ರೆ ಪಂಪಾ ಕ್ಷೇತ್ರ ಕ್ಷೇತ್ರ ರಾಜ ವಿವರ, ಪೂರ್ವಕ್ಕ ಕಿನ್ನೇಶ್ವರ, ದಕ್ಷಿಣಕ್ಕ ಜಾಂಬವಂತೇಶ್ವರ, ಪಶ್ಚಿಮಕ್ಕ ಸೋಮೇಶ್ವರ, ಉತ್ತರಕ್ಕ ಮಾಣಿಭದ್ರೇಶ್ವರ, ಅಗ್ನಿ ಸಿದ್ದೇಶ್ವರ, ನೈಋತ್ಯ ಶಂಕರ, ವಾಯುವ್ಯ ಮಹಾಕಾಲ, ಈಶಾನ್ಯ ದೇವಖಾತ, ಮಧ್ಯ ಹೇಮಕೂಟ ಅಂತ. ಇಷ್ಟು ದಿಕ್ಕಿಗೂ ಒಂದೊಂದು ಶಿವಲಿಂಗ ಅದಾವ್ರಿ. ನಾ 4 ದಿಕ್ಕಿಗೆ ಅಂತ ಹೇಳಿದೆ. ಕ್ಲೋಸ್ ಮಾಡಿದಾರೆ. ಒಳಗೆ ಕಾಣೋ ವಾಣಿ ಭದ್ರೇಶ್ವರ ನೋಡ್ರಿ ಇಲ್ಲಿ. ಇಲ್ಲಿ ಅರ್ಚಕರ ಮುಂಜಾನೆ ಬಂದು ಹೋಗ್ಬಿಡ್ತಾರೆ ಮಧ್ಯಾಹ್ನ ಅಷ್ಟೊತ್ತಿಗೆ. ಸುಧಾ ತೀರ್ಥ ಒಂದನೇ ತೀರ್ಥ ಇದೆ, ಪಾಪನಾಶ ತೀರ್ಥ ಎರಡನೇ ತೀರ್ಥ, ವೃಷಭಾರ್ಧಿ ತೀರ್ಥ ತೋರಿಸಿದ್ ನಿಮ್ಗೆ ಮೂರನೇದ್ದು, ನಾಲ್ಕನೇದ್ದು ಪ್ರಸನ್ನ ತೀರ್ಥ, ಐದನೇದ್ದು ರತ್ನ ತೀರ್ಥ. ವಿರೂಪಾಕ್ಷನ ಆ ಹೇಮಕೂಟದಲ್ಲಿರುವಂಥ ವಿರೂಪಾಕ್ಷನ ಈ ವಾಣಿ ವೀರಭದ್ರೇಶ್ವರನಾಗಿ ಸರ್ವದಾ ಇಲ್ಲೇ ಇರ್ತಾನಂತ ಹೇಳ್ತಾರೆ. ಇಲ್ಲಿ ಜನರ ಸುತ್ತಮುತ್ತಲ ಜನ ಏನಂದ್ರೆ ಶಿವರಾತ್ರಿ ದಿನ ಈ ಪಂಚಲಿಂಗಗಳ ದರ್ಶನ ಮಾಡ್ತಾರಂತೆ. ನೋಡಿದ್ರೆ ಇಲ್ಲಿ ಸ್ಥಳ ಪುರಾಣ, ಇಲ್ಲಿ ಸ್ಥಳ ಐತಿ ಹೆಂಗೈತೆ ಅಂತೇಳಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾ ಮುಂದೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ನಮಸ್ಕಾರ ಎಲ್ಲರಿಗೂ.